ಹಾಯ್ ಎಲ್ರಿಗೂ ನಮಸ್ತೆ ಆ್ಯಂಡ್ ಅಸ್ಸಲಾಂ ಅಲೈಕುಮ್ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನೈಟ್ ವೀಡಿಯೋನ ಶೂಟ್ ಮಾಡ್ತಾ ಇರೋದು. ನಾನು ಇಲ್ಲಿ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಲಾಸ್ಟ್ ಟೈಮು ಅಕ್ಕಿ ನೆನೆ ಹಾಕಿದ್ದು. ಸೊ ಇವಾಗ ರುಬ್ತಾ ಇದ್ದೀನಿ. ಜೀರಿಗೆ ಎಲ್ಲ ಚೆನ್ನಾಗಿ ನೆಂದಿದೆ, ಹಾಗೆ ಕಾಳುಮೆಣಸು ಕೂಡ ಚೆನ್ನಾಗಿ ನೆಂದಿದೆ. ಈ ಥರ ನಾನು ರುಬ್ಬೋದು ಯಾವತ್ತೂ ಅಷ್ಟೇ, ಮುಚ್ಚಳ ಓಪನ್ ಮಾಡಿ ರುಬ್ತೀನಿ ನಾನು. ಸೊ ಹಿಟ್ಟಲ್ಲಿ ನೋಡಿ ನಿಮಗೆ ಕಾಳು ಮೆಣಸು ಕಪ್ಪು ಕಪ್ಪು ಕಾಣ್ತಾ ಇದೆ. ಉದ್ದಿನಬೇಳೆ ಜಾಸ್ತಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಇದು ದೊಡ್ಡ ಕಂಟೈನರ್ ಇದು, ಅದರಲ್ಲಿ ನಾನು ಇವಾಗ ಹಿಟ್ಟನ್ನು ಸ್ಟೋರ್ ಮಾಡ್ತೀನಿ. 2 ದಿನ ಬರುತ್ತೆ ನನಗೆ. ಒಂದು ದಿನ ಏನು ಗೊತ್ತಾ, ಮಕ್ಕಳಲ್ಲಿ ನನಗೆ ನೆನಪೇ ಬರಲ್ಲ, ಏನಾದರೂ ಒಂದು ಕೆಲಸದಲ್ಲಿ ಆಗಿಬಿಡ್ತೀನಿ. ಹಾಗಾಗಿ ನನಗೆ ನೆನಪು ಬರಲ್ಲ ಅಲ್ವಾ, ಅದಕ್ಕೆ 2 ಟೈಮ್ ಆಗಲಿ ಅಂತ ಹೇಳಿಬಿಟ್ಟು ಹಾಕ್ಕೊಳ್ತೀನಿ. ಹಾಗೆ ಮತ್ತು ಇನ್ನೊಂದು ದಿನ ಏನಾದರೂ ಬೇರೆ ತಿಂಡಿ ಮಾಡ್ಕೊಳ್ಬೋದು. ಒಂದಿನ ದೋಸೆ, ಒಂದಿನ ಇಡ್ಲಿ ಅಂತ ನಾನು ಮಾಡ್ಕೊಳ್ತೀನಿ. ಇಡ್ಲಿಗೂ ತುಂಬ ಚೆನ್ನಾಗಿ ಬರುತ್ತೆ ಈ ಬ್ಯಾಟರು, ಹಾಗೆ ದೋಸೆಗೂ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಒಳಗೆ ಅಂಟ್ಕೊಂಡಿದೆ. ಅನ್ನನೋ ಮೆಂತೆನೋ ಅಂತ ಗೊತ್ತಿಲ್ಲ, ಮೆಂತೆ ಸಹ ಹಾಕಿದ್ನಲ್ಲ ನಾನು. ಸೊ ಇವಾಗ ನನಗೆ ಈ ಕಂಟೈನರು ಫುಲ್ಲಾಗಿದೆ. ಇದರಲ್ಲಿ ನಾನು ಹಿಟ್ಟನ್ನು ಸ್ಟೋರ್ ಮಾಡ್ತಾ ಇರೋದು ಇವಾಗ ನಾನು. ಸೊ ಇವಾಗ ನಾನು ಹಿಟ್ಟನ್ನು ಇದ್ರ ಮೇಲೆ ಇಡ್ತೀನಿ. ಉಬ್ಬಿದ್ರೆ ಇದ್ರ ಮೇಲೆ ಬೀಳತ್ತೆ, ವಾಶ್ ಮಾಡ್ಕೊಂಡ್ಬಿಡ್ಬೋದಲ್ಲ ಅಂತ ಹೇಳಿ ಹಿಟ್ಟೆಲ್ಲ ರುಬ್ಬಾಗಿದೆ ಇವಾಗ. ಹಾಗೆ ಇಲ್ಲಿ ನಾಳೆ ನಮಗೆ ಧರ್ಮಸ್ಥಳ ಸಂಘ ಇದೆ, ನಾನೇ ಬರಿಬೇಕು, ನಾನೇ ಕಟ್ಟಕ್ಕೆ ಹೋಗೋದಿರೋದು. ಅದಕ್ಕೋಸ್ಕರ ನಾನು ಬುಕ್ಕನ್ನು ಬರಿತಾ ಇದ್ದೀನಿ. ಸೊ ಇವಾಗ ಬುಕ್ಕೆಲ್ಲ ಬರೆದ್ಬಿಟ್ಟು ಮಲ್ಕೊಳ್ತೀನಿ.
The next day.
ಇವತ್ತು ಬೆಳಗ್ಗೆನೇ ಇವತ್ತು ತಿಂಡಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಗೆಣಸಿನ ಪಲ್ಯ. ಸೊ ರೆಸಿಪಿನ ನಾನು ಶೇರ್ ಮಾಡಿಲ್ಲ, ಸ್ವಲ್ಪ ನಮ್ಮ ಮನೆಯವ್ರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಂತ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ರು. ಅದಕ್ಕೆ ನಾನೇನು ಮಾಡಿದೆ, ಗೆಣಸನ್ನು ಬೇಯಿಸ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಸಿಪ್ಪೆ ಎಲ್ಲ ತೆಗ್ದಿದ್ದೀವಿ. ಅದು ಒಂದು ಸ್ವಲ್ಪ ಸ್ವಲ್ಪ ಮಣ್ಣಿಂದಿತ್ತಲ್ಲ, ಅದು ಕಟ್ ಮಾಡಿದ್ದಿಲ್ಲ, ಹಾಗೆ ಈಗ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ರೆಸಿಪಿ ಏನು ಶೇರ್ ಮಾಡಿಲ್ಲ, ಸೊ ಮಾಮೂಲಿಯಾಗಿ ಮಾಡಿದ್ದೀನಿ. ಹಾಗೆ ಗೆಣಸೆಲ್ಲ ಬೇಯಿಸ್ತಾ ಇದ್ದೀನಿ. ಇದು ನಾನು ನೈಟ್ ವೀಡಿಯೋ ಮಾಡ್ತಾ ಇರೋದಂದರೆ ಸಂಜೆ ಹೊತ್ತು ಒಂದು 6, 6:30 ಇರ್ಬೋದು. ಯಾಕಂದರೆ ನಾನು ಬೆಂಕಿ ಹಾಕ್ತೀನಿ ಒಲೆಗೆ ನೀರು ಬಿಸಿಗೆ, ಆವಾಗ ನಾನು ಕಾಯಿಸ್ಕೊಂಡಿದ್ದೆ. ಇವಾಗ ನಾನು ಮುಳುಗಾಯಿ ಎಲ್ಲ ಮತ್ತು ಹಸಿಮೆಣ್ಸಿನ್ಕಾಯಿ ಟೊಮೊಟೊನೆಲ್ಲ ಸುಟ್ಕೊಂಡು ಬಂದಿದ್ದೀನಿ. ಕ್ಲೀನ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಗೆ ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ 3 ಸುಟ್ಟಿದ್ದೀನಿ. ಇಲ್ಲಿ ಪಕ್ಕದ ಮನೆ ಒಬ್ಬರು ಇದ್ದಾರೆ, ಅವ್ರು ಕೊಟ್ಟಿದ್ದು ನನಗೆ. ಇವಾಗ ಮುಂಚೆ ಎಲ್ಲ ಮಾಡ್ತಾಯಿದ್ರು, ನೀವು ತಿಂದಿರ್ಬೋದು ಈ ಥರ ಚಟ್ನಿ. ಒಬ್ಬೊಬ್ಬರು ಇವಾಗ ಒಗ್ಗರಣೆ ಹಾಕ್ತಾರೆ, ಒಗ್ಗರಣೆ ಎಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅದು. ಸೊ ಇದೇ ಥರ ಮಾಡಬೇಕು. ಒಳ್ಕಲ್ಲಿದ್ದರೆ ಒಳ್ಕಲ್ಲಲ್ಲಿ ರುಬ್ಬಕ್ಕೆ ಚೆನ್ನಾಗಿರತ್ತೆ, ಆದರೆ ಒಳ್ಕಲ್ಲಿಲ್ಲ ನಮ್ಮ ಮನೇಲಿ. ಅದಕ್ಕೆ ನಾನು ನಮ್ಮಮ್ಮ ಹೀಗೆ ಮಾಡ್ತಿದ್ರು, ಸೊ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿ ಹಾಕಿ ಈ ಥರ ಕಿವುಚ್ಕೊಂಡ್ಬಿಡ್ತೀನಿ. ಇದು ಬೇಳೆ ಮಸಿಯೋ ಕೋಲಿಂದ. ಆಮೇಲೆ ಏನು ಮಾಡೋದು, ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಅದ್ರ ನಂತರ ಬದನೆಕಾಯಿ ತೊಗೊಂಡು ನಾನಿವಾಗ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ನಾನು ಟೊಮೊಟೊ ಹಾಕೋದು. ತುಂಬ ಕೈಯಿಂದ ಇನ್ನೂ ಕಿವುಚಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಕೈ ಆಮೇಲೆ ಏನಾಗುತ್ತೆ, ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ನಾವು ಏನೋ ಒಂದು ನೆನಪಲ್ಲಿರ್ತೀವಿ, ಆವಾಗ ನಮಗೆ ಕೈಯೆಲ್ಲ ಉರಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಕೈಯಲ್ಲಿ ಯೂಸ್ ಮಾಡ್ತಿಲ್ಲ. ಅದೇ ಒಂದು ಸ್ವಲ್ಪ ನಾನು ಟಚ್ ಮಾಡ್ತಾಯಿದ್ದೀನಲ್ಲ, ಅದು ಅಷ್ಟೇ ಸಾಕು ಕೈ ಉರಿಯೋಕ್ಕೆ. ಮೆಣಸಿನ್ಕಾಯಿ ಅಷ್ಟೇನು ಖಾರ ಇಲ್ಲ. ಇದು ಉದ್ದ ಮೆಣಸಿನ್ಕಾಯಿ, ಇನ್ನೊಂದು ಚಿಕ್ಕ ಕುಳ್ಳ ಮೆಣಸಿನ್ಕಾಯಿ ಬರುತ್ತೆ, ಅದು ಇನ್ನೂ ಖಾರ ಇರುತ್ತೆ. ಅದರಲ್ಲೂ ನಮ್ಮ ಕಡೆ ಎಲ್ಲ ಜೀರಿಗೆ ಮೆಣಸಿನ್ಕಾಯಿ ಸಿಗುತ್ತೆ ಮಲೆನಾಡು ಸೈಡು, ಇನ್ನೂ ಖಾರ ಇರುತ್ತದು. ಇದಕ್ಕೊಂದು 4-5 ಹಾಕ್ತಿದ್ರೆ ಸಾಕಿತ್ತು, ಚಿಕ್ಕ ಚಿಕ್ಕದೇ, ಅದು ತುಂಬ ಖಾರ ಬರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಬದನೆಕಾಯಿ ಎಲ್ಲ ನಾನು ಸ್ಮ್ಯಾಶ್ ಮಾಡಾಗಿದೆ. ದೊಡ್ಡ ಬದನೆಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅಮ್ಮ ನನಗೆ ಇದೇ ಥರ ಹೇಳ್ಕೊಡ್ತಿದ್ರು. ಅಕ್ಕಿ ರೊಟ್ಟಿ ಮಾಡಿದಾಗ ಅಪ್ಪನಿಗೆ ತುಂಬ ನೆನಪಾಗ್ತಿತ್ತು ಈ ಥರ ಚಟ್ನಿ ಎಲ್ಲ. ನಮ್ಮನೇಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ರಾತ್ರಿ ಹೊತ್ತೇ ಅಕ್ಕಿ ರೊಟ್ಟಿ ಮಾಡ್ತಿದ್ದಿದ್ದು, ಅಪ್ಪನಿಗೆ ನೆನಪಾಗ್ತಿತ್ತು ಅಂತ ಹೇಳ್ಬಿಟ್ಟು ನಾವು ರಾತ್ರಿಯೇ ಮಾಡ್ತಿದ್ವಿ. ಪಲ್ಯ ಎಲ್ಲ ಮಾಡೋದು ಕಮ್ಮಿ, ಬೀಟ್ರೋಟ್ ಪಲ್ಯ ಮಾಡ್ತಿದ್ರು ಅಮ್ಮ, ಇಲ್ಲಾಂದರೆ ಈ ಥರ ಚಟ್ನಿ, ಸುಟ್ಟು ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ರು. ಸೊ ಯಾರ್ಯಾರು ತಿಂದಿದ್ದೀರಾ ಈ ಥರ ಚಟ್ನಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಆಗಿದೆ ಈ ಪ್ಲೇಟಲ್ಲಿ. ನಾನಿವಾಗ ಇದಕ್ಕೆ ಒಂದು ಬಟ್ಲಿಗೆ ಸ್ಟೋರ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೀವು ಈರುಳ್ಳಿ ಹಾಕ್ಕೊಳ್ಳಿ ಅದ್ರ ಮೇಲೆ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೇಡ ನಿಮಗೆ ಅದರಲ್ಲಿ ಈರುಳ್ಳಿ ಹಾಕಿದ್ರೆ ನಮ್ಗೆ ಸ್ಟೋರ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳೋರು, ಸಪ್ರೇಟಾಗಿ ನೀವು ಈರುಳ್ಳಿ ಬೇಕಿದ್ದರೆ ಅದರಲ್ಲಿ ತಿನ್ಬೋದು ಇಟ್ಕೊಂಡು. ಓಕೆ, ಇವಾಗ ಚಟ್ನಿ ಆಗಿದೆ. ನಾನು ನೆಕ್ಸ್ಟ್ ಇವಾಗ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನಮಗೆ ಅಲ್ವಾ ಒಂದು 6 ಅಕ್ಕಿ ರೊಟ್ಟಿ ಹಾಕ್ಕೊಳ್ತೀನಿ, ಇಬ್ಬರು ಮಕ್ಕಳಿಗೆ ಒಂದೊಂದು, ಹಾಗೆ ನಮ್ಮಿಬ್ಬರಿಗೆ ಎರಡೆರಡು. ಸೊ ನೀವು ನೋಡ್ತಾ ಇರ್ಬೋದು, ಒಂದು 2.5 ಬಟ್ಲೆ ನಾನು ಹಿಟ್ಟು ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಅನ್ನಕ್ಕೆ ಬಿಸಿ ನೀರು ಹಾಕಿ ಸ್ವಲ್ಪ ಬಿಸಿ ಮಾಡಿದ್ದೀನಿ. ನೀರು ಬಿಸಿ ಮಾಡಿ ಹಾಕ್ಕೊಳ್ಳೋದು ನಾನು. ಒಬ್ಬೊಬ್ಬರು ಏನು ಮಾಡ್ತಾರೆ, ಮುದ್ದೆ ಥರ ಲಟ್ಟಿಸ್ಕೊಂಡ್ಬಿಟ್ಟು ಇದು ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದಾರೆ ಇವಾಗ. ಏನು ಗೊತ್ತಾ, ಅದು ತಿನ್ನೋಕ್ಕೆ ಚೆನ್ನಾಗಿರತ್ತೆ, ಇಲ್ಲ ಅಂತಿಲ್ಲ, ಏನೋ ಒಂಥರ ಹಲ್ಲಲ್ಲಿ ಅಂಟ್ಕೊಂಡಂಗೆ ಕಾಣುತ್ತೆ. ನನಗೆ ಆ ರೊಟ್ಟಿ ಇಷ್ಟನೇ ಇಲ್ಲ, ನನಗೆ ಈ ರೊಟ್ಟಿನೇ ಇಷ್ಟ. ಇನ್ನೊಂದು ಹೇಳಬೇಕಂದ್ರೆ ನನಗೆ ಹಿಟ್ಟೆ ಕಲ್ಸೋಕ್ಕೆ ಇಷ್ಟ ಆಗಲ್ಲ, ನನಗೆ ಕೈಗೆಲ್ಲ ಅಂಟ್ಕೊಳತ್ತಲ್ಲ. ಆದ್ರೂ ಆಸೆ ಯಾರಪ್ಪನ ಮನೆದು ಅಂತ ಹೇಳಿಬಿಟ್ಟು ಕಲಿಸ್ತೀನಿ. ಸೊ ಇವಾಗ ನಾನು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಮಾಡ್ಕೊಂಡು ತಿನ್ನಬೇಕಂದ್ರೆ ನಾನು ಏನೂ ಹಿಂಜರ್ಗಲ್ಲ, ಎಷ್ಟೇ ಕೆಲಸ ಇರಲಿ ನಾನು ಮಾಡ್ಕೊಂಡು ತಿಂತೀನಿ. ಒಂದೊಂದು ಸತಿ ಮನ್ಸಿಗೆ ಬೇಜಾರು ಬರುತ್ತೆ, ಯಾರು ಮಾಡ್ಕೊಂಡು ತಿಂತಾರೆ ಅಂತ ಹೇಳಿಬಿಟ್ಟು ಅವಾಗ ನಾನು ಸುಮ್ಮನಿರ್ತೀನಿ. ಓಕೆ, ಇವಾಗ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನನಗೆ ಅಮ್ಮನೇ ಹಿಟ್ಟೆಲ್ಲ ಕಲಸೋದು ಕಲಿಸಿದ್ದು. ಹಾಗೇ ಅಕ್ಕಿ ರೊಟ್ಟಿ ನಾನು ಅಮ್ಮನ ಹತ್ರನೇ ಕಲ್ತಿದ್ದು, ಹೇಗೆ ತಟ್ಟೋದು ಅಂತ ಹೇಳಿಬಿಟ್ಟು. ಮದುವೆ ಮುಂಚೆನೇ ನಾನೆಲ್ಲ ಕೆಲಸ ಎಲ್ಲ ಕಲ್ತಿದ್ದೆ. ಸೊ ನಾನು ಮದುವೆ ಮುಂಚೆನೇ ಎಲ್ಲ ಈ ಥರ ಅಡುಗೆ ಎಲ್ಲ ರೆಸಿಪಿ ಎಲ್ಲ ನಾನು ಮಾಡ್ಕೊಂಡು ತಿಂತಾಯಿದ್ದೆ. ಇಲ್ಲಿ ಮದುವೆ ಆದಮೇಲೆ ಏನು ಬಂದು ನಾನು ಏನು ಕಲ್ತಿಲ್ಲ, ನಾನು ಮತ್ತು ಯಾರೂ ನನಗೆ ಕಲಿಸೂ ಇಲ್ಲ. ಸೊ ಇದನ್ನೆಲ್ಲ ನಾನು ಮುಂಚೆನೇ ಕಲ್ತಿದ್ದೆ.
ಹಿಟ್ಟನ್ನು ಈ ಥರ ಕಲಸೋದ್ರಿಂದ ಗರಿ ಗರಿಯಾಗಿ ಅಕ್ಕಿ ರೊಟ್ಟಿಗಳು ಬರ್ತವೆ. ಹಾಗೆ ಅನ್ನ ಇರುತ್ತಲ್ಲ, ಅದರಲ್ಲಿ ಒಂದು ಬೇರೆಯೇ ಫ್ಲೇವರ್ ಕೊಡ್ತಾರೆ. ಅನ್ನ ಯಾಕೆ ಹಾಕ್ತಾರೆ ಅಂತ ಹೇಳಿದ್ರೆ ಅಕ್ಕಿ ಗರಿ ಗರಿಯಾಗಿರಲಿ ಅಂತಲೇ ಅನ್ನ ಹಾಕೋದು ಅದರಲ್ಲಿ. ಸೊ ನೀವೆಲ್ಲ ಹೇಗೆ ಅಕ್ಕಿ ರೊಟ್ಟಿ ಮಾಡ್ತೀರಾ ಅಂತ ನನಗೆ ಹೇಳಿ. ತುಂಬ ಬಿಸಿ ಇರುತ್ತೆ ನೀರು, ಕೈಗೆ ಬಿಸಿ ಬಿಸಿ ತಗುಲ್ತಾ ಇದೆ. ಆ ಲೋಟದಲ್ಲೂ ನಾನು ಸ್ವಲ್ಪ ಬಿಸಿನೀರು ಹಾಕಿಟ್ಟಿದ್ದೆ. ಬೇಕಿರೋರು ತಣ್ಣೀರಲ್ಲಿ ಕಲಿಸ್ಕೊಳ್ಬೋದು, ಸ್ವಲ್ಪ ನೀರು ಹಾಕ್ಕೊಂಡು. ಇಲ್ಲಾಂದರೆ ಬಿಸಿನೀರೇ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅದರಲ್ಲೂ ಕಲಿಸ್ಕೊಳ್ಬೋದು. ಈ ಥರ ಒಂದು ಸತಿ ರೊಟ್ಟಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಆ ಹಿಟ್ಟಿನ ಥರ ಕಲಿಸ್ಕೊಂಬಿಟ್ಟು, ಅಂದರೆ ಮುದ್ದೆ ಥರ ಕಲಿಸ್ಕೊಂಬಿಟ್ಟು ಅದರಲ್ಲೆಲ್ಲ ನೀವು ಅಕ್ಕಿ ರೊಟ್ಟಿ ಮಾಡ್ತೀರಾ ಅಂದರೆ ಅದು ವೇಸ್ಟು, ತಿನ್ನೋಕ್ಕೂ ಆಗಲ್ಲ. ನಾನು ಮಾಡ್ತಾಯಿದ್ದೀನಲ್ಲ ಈ ರೊಟ್ಟಿ ಬೆಸ್ಟ್, ಅಂದರೆ ರೊಟ್ಟಿ ಬೆಸ್ಟು. ನಾವು ರೋಟಿನೇ ಅಂತ ಹೇಳೋದಲ್ಲ, ಅದಕ್ಕೆ ರೋಟಿ ಅಂತ ಹೇಳ್ತಾಯಿದ್ದೀನಿ. ಒಂದು ಸ್ವಲ್ಪ ಪ್ಲೇಟ್ ದೊಡ್ಡದು ತೊಗೊಳ್ಬೇಕಿತ್ತು, ಚಿಕ್ಕದು ತೊಗೊಂಬಿಟ್ಟೆ. ಯಾವುದೋ ಒಂದು ವೀಡಿಯೋದಲ್ಲಿ ಹೇಳ್ತಾರೆ, ಅಕ್ಕ ನೀವು ಸ್ವಲ್ಪ ಪ್ಲೇಟ್ ದೊಡ್ಡದು ತೊಗೊಳ್ಬಾರ್ದಾ, ಇಷ್ಟೇ ಇಷ್ಟು ತೊಗೊಳ್ತಾ ಇದ್ದೀರಲ್ಲ, ನೆಲದ ಮೇಲೆಲ್ಲ ಬಿದ್ದಿದೆ ಅಂತ ಹೇಳಿಬಿಟ್ಟು. ಆ ಥರ ನನ್ನ ಕತೆ ಆಯಿತು. ಸೊ ನಾನು ಹೇಳಬೇಕಂದ್ರೆ ಹಿಟ್ಟೆಲ್ಲ ಕಲಸುವಾಗ ಕುತ್ಕೊಂಡು ನೆಲದ ಮೇಲೆ ಕಲಿಸ್ಬೇಕಂತೆ. ನಾನಿವತ್ತು ನಿಂತು ಕಲಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ಹಿಟ್ಟು ಕಲಿಸುವಾಗ ನಾನು ಕುತ್ಕೊಂಡು ಆರಾಮ್ಸೆ ಒಂದು ಕೆಳಗೆ ಬಟ್ಟೆ ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಸೊ ನನಗೆ ಟೈಮ್ ಬೇರೆ ಆಗಿಬಿಡ್ತಾ ಇದೆ. ಸುಮಾರು ಒಂದು 7 ಗಂಟೆ ಆಗಿದೆ ಇವಾಗ. ನಮ್ಮ ಮನೆಯವ್ರಿಗೆ ಒಂದು 8 ಗಂಟೆ ತನಕ ನಾನು ಊಟ ಕೊಡ್ತೀನಿ, ಅವ್ರದ್ದು ಅದೇ ಟೈಮು. ಅಮ್ಮಮ್ಮ ಅಂದರೆ ನಾವು ಒಂದು 9 ಗಂಟೆ ಒಳಗೆ ಊಟ ಮಾಡಿಬಿಡ್ತೀವಿ, ನಮ್ಮದು ಮಾಮೂಲಿ ಟೈಮ್ ಅದು. ನಮ್ಮ ಮನೆಯವ್ರು ತಿಂತಾರೆ, ಅವ್ರ ಜೊತೆ ನಮಗೂ ರೂಢಿಯಾಗಿಬಿಟ್ಟಿದೆ. ಮುಂಚೆ ಎಲ್ಲ ನಾವು 11 ಗಂಟೆ ತನಕ ಊಟ ಎಲ್ಲ ಮಾಡ್ತಿದ್ವಿ. ಸೊ ಇವಾಗೆಲ್ಲ ಒಂದು ಸ್ವಲ್ಪ ಬೇಗ ಬೇಗ ಊಟ ಮಾಡ್ಕೊಂಡ್ಬಿಡ್ತೀವಿ. ಓಕೆ, ಇವಾಗ ಫೈನಲಾಗಿ ಹಿಟ್ಟೆಲ್ಲ ಕಲಸಾಗಿದೆ. ಇವಾಗ ನಾನು ಒಂದೊಂದೇ ಎಷ್ಟೆಷ್ಟು ಬೇಕಂತ ಹೇಳಿಬಿಟ್ಟು ಮೆಜರ್ಮೆಂಟ್ ಮಾಡಿ ಉಂಡೆ ಮಾಡ್ತಾಯಿದ್ದೀನಿ. ಇವಾಗ ಅದರಲ್ಲಿ ನನಗೊಂದು ಚಿಕ್ಕ ಉಂಡೆ ಸಿಕ್ಕಿದೆ, ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಅದರಲ್ಲಿ ಎಲ್ಲದರಲ್ಲೂ ತೆಗ್ದು ನಾನು ಉಂಡೆಗಳು ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನಾನು ಒಂದು 2.5 ಕಪ್ಪು ಹಿಟ್ಟಿಗೆ 6 ರೊಟ್ಟಿನ ಹಾಕ್ತಾಯಿದ್ದೀನಿ. ನಮಗೆ ಇಬ್ಬರಿಗೆ ಎರಡೆರಡು, ಹುಡುಗರಿಗೆ ಒಂದೊಂದು ಬರುತ್ತೆ. ಸೊ 6 ಸಾಕು ನಮಗೆ. ರಾತ್ರಿ ಊಟಕ್ಕೆಲ್ಲ ಒಂದು ಸ್ವಲ್ಪ ಅನ್ನ ತಿಂದುಬಿಡ್ತೀವಿ. ಆ್ಯಕ್ಚುಲಿ ನಾನು ಅನ್ನ ಮಾಡಿಲ್ಲ, ರೊಟ್ಟಿನೇ ಸಾಕಂತ. ಮತ್ತೇನು ಗೊತ್ತಾ, ಗೆಣಸಿನ ಉಪ್ಪಿಟ್ಟೆಲ್ಲ ಇತ್ತು, ಅದೆಲ್ಲ ತಿಂದಿದ್ದೀವಿ. ಸೊ ನೋಡಿ, ನಾನು ಈ ಥರ ತಟ್ತೀನಿ, ಹಾಗೆ ಒಂದು ಸ್ವಲ್ಪ ಕೈ ಏನಾದರೂ ನೋವಾದರೆ ಲಟ್ಟಿಸ್ಕೊಳ್ತೀನಿ. ಮಧ್ಯದಲ್ಲಿ ಈ ಥರ ಓಪನ್ ಆಗಿಬಿಟ್ಟಿದೆ, ಅದನ್ನೊಂದು ಸ್ವಲ್ಪ ತವದ ಮೇಲೆ ಹಾಕಿ ಫಿಲ್ ಮಾಡ್ಕೊಳ್ಬೋದು. ಇಲ್ಲ ಬೇಡ ಅಂತ ಹೇಳಿದ್ರೆ ಹಾಗೆ ನಾವು ಕಾವಲಿ ಮೇಲೆ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನು ಈ ಥರ ತೊಗೊಂಬಿಟ್ಟು ನಾವು ಬೇಕಿದ್ದರೆ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಆಯಿತು. ಇಲ್ಲಾಂದರೆ ಅದು ರೊಟ್ಟಿ ಹರಿದೋಗತ್ತೆ ಅನ್ನೋ ಚಾನ್ಸಸ್ಸು ಇರುತ್ತೆ. ಹಾಗೆ ಮುಂಚೆ ನಾವೆಲ್ಲ ಕೈಯಲ್ಲೇ ನೀರೆಲ್ಲ ಹಚ್ತಾ ಇದ್ದಿದ್ದು, ಹಾಗಾಗಿ ರೂಢಿ. ಬಳೆ ಎಲ್ಲ ಇದ್ದರೆ ಒಲೆಯಲ್ಲಿ ಮಾಡೋಕ್ಕಾಗಲ್ಲ, ಗ್ಯಾಸ್ ಇರೋದ್ರಿಂದ ನಾವು ಬಳೆ ಬೇಕಿದ್ದರೆ ಹಾಕ್ಕೊಂಡೇ ಮಾಡ್ಬೋದು. ನಾನು ಮುಂಚೆ ಥರ ಈಗ ಕೈಯಲ್ಲಿ ಬಳೆ ಎಲ್ಲ ಹಾಕ್ತಾಯಿಲ್ಲ.
ನೋಡ್ತಾ ಇರ್ಬೋದು ನೀವು ಇವಾಗ ಅಕ್ಕಿ ರೊಟ್ಟಿ ಎಲ್ಲ ರೆಡಿಯಾಗಿದೆ. ನಮ್ಮ ಮನೆಯವರು ತಿಂದು ಹೇಳ್ತಾರೆ ಹೇಗಿದೆ ಅಂತ ಹೇಳಿಬಿಟ್ಟು. ಅವರಿಗೆ ಫಸ್ಟಿಗೆ ನಾನು ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಒಂದೆರಡು ರೊಟ್ಟಿ ಹಾಕಿ ಮತ್ತು ಬದನೆಕಾಯಿ ಚಟ್ನಿ ಹಾಕಿ ಕೊಟ್ಟಿದ್ದೀನಿ. ಹೇಗಿದೆ ಅಂತ ಅವರೇ ಹೇಳ್ತಾರೆ. ತಿಂತಾ ಇದ್ದಾರೆ. ಫಸ್ಟು ಹುಡುಗರಿಗೆ ತಿನ್ನಿಸ್ತಾ ಇದ್ದಾರೆ. ಆಮ್ನ ಅಂತೂ ಬಿಡಿ, ಅವರು ಊಟ ಕೂರೋಂಗಿಲ್ಲ, ನನಗೆ ಫಸ್ಟು ತಿನ್ಸು ತಿನ್ಸು ಅಂತ ಹೇಳ್ತಾಳೆ. ಅಫೀಫಾ ಇಲ್ಲ, ಪಾಪದಳವಳು. ಇವಾಗ ಇಬ್ಬರಿಗೂ ಒಂದೊಂದು ತಿನ್ನಿಸಿ ಇವ್ರು ಟೇಸ್ಟ್ ಮಾಡ್ತಾ ಇದ್ದಾರೆ. ಚಟ್ನಿ ಅವ್ರು ತಿಂದಿದ್ದಿಲ್ಲ, ಇದೇ ಫಸ್ಟ್ ತಿಂದಿರೋದು, ಸೂಪರಾಗಿದೆ ಅಂತ ಹೇಳಿದರು. ಹಾಗೆ ಫ್ರೆಂಡ್, ನಿಮಗೂ ಸಹ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಸೂಪರ್ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ.
आमना कृति चाकना खलो, आमना चाकना खलो,
ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
अफीफा कृति खलो। ये तेज है।
ಹಾಗೆ ನಿಮಗೇನಾದರೂ ಒಳ್ಳೊಳ್ಳೆ ರೆಸಿಪೀಸ್ ಬೇಕಿದ್ರೆ ನನಗೆ ಹೇಳಿ, ನಾನು ಬೇಕಿದ್ರೆ ಟ್ರೈ ಮಾಡ್ತೀನಿ ಮಾಡಲಿಕ್ಕೆ.
अच्छा है।
ಸುಮಾರು ವೀಡಿಯೋಸಲ್ಲಿ ನೋಡ್ತೀನಿ, ಅವರೆಲ್ಲ ಕಮೆಂಟ್ಸ್ ಮಾಡಿರ್ತಾರೆ, ಆ ಥರ ರೆಸಿಪಿ ಮಾಡಿ, ಈ ಥರ ರೆಸಿಪಿ ಮಾಡಿ ಅಂತ ಹೇಳಿಬಿಟ್ಟು.
खलो अफीफा कृति खलो।
ನನ್ನ ಚಾನಲಲ್ಲಿ ಆ ಥರ ಯಾರೂ ಹೇಳಲ್ಲ. ಸೊ ಯಾರಾದರೂ ಆ ಥರ ಹೇಳೋರಿದ್ರೆ ಏನಾದರೂ ರೆಸಿಪಿ ಮಾಡಿ ಅಂತ ಹೇಳಿ ನಾನು ಮಾಡ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye and Allah Hafiz.